Happy Sankranti to everyone.
Hi friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವಾಗ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಮತ್ತು ಕಬ್ಬು ಎಲ್ಲ ತೊಗೊಳೋದಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಎಸ್ ಎಸ್ ಪುರಂ ಕಡೆ ಬಂದಿದ್ದೀವಿ. ತುಮಕೂರು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, S S Puram main road ಎಲ್ಲ ಗೊತ್ತಿರುತ್ತೆ. So S I T back gate ಅಂತಾರಲ್ಲ, ಅದು ಕೂಡ ಇದೇ ಆಗಿರುತ್ತೆ. ಸೊ ಇಲ್ಲೂ ಕೂಡ ಒಂದು ಮಿನಿ ಮಾರ್ಕೆಟ್ ಥರನೇ ಇರುತ್ತೆ ಫ್ರೆಂಡ್ಸ್. ಬನ್ನಿ, ಎಲ್ಲ ಖರೀದಿ ಮಾಡಿಕೊಂಡು ಮನೆಗೆ ಬರೋಣ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಾನಿವಾಗ ನೈವೇದ್ಯಕ್ಕೆ ಸಿಹಿ ಪೊಂಗಲ್, ಖಾರ ಪೊಂಗಲ್ ಎಲ್ಲ ಮಾಡೋದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇದು ಇದು ಸಿಹಿ ಪೊಂಗಲ್ಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಖಾರ ಪೊಂಗಲ್ಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಇದು ಆಲ್ಮೋಸ್ಟ್ ಸಿಹಿ ಪೊಂಗಲ್ ರೆಡಿಯಾಗಿದೆ. ಈಗ ಖಾರ ಪೊಂಗಲ್ ಕೂಡ ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಖಾರ ಪೊಂಗಲ್ ಕೂಡ ರೆಡಿಯಾಗಿದೆ. ನಾನು ಒಂದು ಟೆನ್ ತರ್ಟಿ ಒಳಗೆಲ್ಲ ಮುಗಿಸ್ಬಿಟ್ಟೆ ಫ್ರೆಂಡ್ಸ್.
ಪೊಂಗಲ್ಲು ಕೂಡ ರೆಡಿ ಆಯಿತು, ಖಾರ ಪೊಂಗಲ್ಲು. ಇದು ಸ್ವೀಟ್ ಪೊಂಗಲ್ಲು,
ನೋಡಿ, ಇದು ಸಿಹಿ ಪೊಂಗಲ್, ಇದು ಖಾರ ಪೊಂಗಲ್. ಈಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಇದು ಖಾರ ಪೊಂಗಲ್ ರೆಡಿಯಾಗಿದೆ. ಇವಾಗ ನೈವೇದ್ಯಕ್ಕೆ ಇಡಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಗ್ತೀವಿ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸಿದ್ದೀನಿ. ಗೆಣಸು ಇದೆಲ್ಲ ಮಾಡಿದ್ದೀನಿ, ಈಗ ತೆಗ್ದಿಟ್ಕೊಂಡಿದ್ದೀನಿ ಇಲ್ಲಿ. ನನ್ನ ಮಗ, ನನ್ನ ಮಗಳು ಮತ್ತು ಹೂವನ್ನು ತಿಂತಾ ಇದ್ದಾರೆ. ಎಲ್ಲಮ್ಮ ತೋರಿಸು, ನೀನು ಯಾವ ಥರ ರೆಡಿಯಾಗಿದೆಯಾ ತೋರಿಸು.
ತಿನ್ನೋ.
Say hi.
Over makeup Rani, over makeup ರಾಣಿಗಳ ಹೆಸರು.
ತಿನ್ನ.
ತಿನ್ನೋ.
ನೆಕ್ಸ್ಟ್ ಬಂದು ಲಿಂಗದ ಬೀರು ಬರ್ತಾರಲ್ಲ, ಅವ್ರ ಕ್ಲಿಪ್ಪಿಂಗ್ ಆಗಿರುತ್ತೆ. ಮೊದಲು ಎದುರ್ಕೊಂಡವಳು ಈಗ ಆರಾಮಾಗಿ ಎಲ್ಲ ಮಾಡ್ತಾ ಇದ್ದಾಳೆ.
ಹ್ಞೂ ಹಾಂ, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ಅಡ್ಬೀಳು.
ಚಿರಂಜೀವ ದೀರ್ಘಾಯು ವೀರಭದ್ರ ಸ್ವಾಮಿ ಮಹಾರುದ್ರ ದೀರ್ಘಾಯು ಶಬ್ದ ಕೊಟ್ಟು ಕಾಪಾಡು ಪರಮೇಶ್ವರ ಗುರುವೇ ಮಹಾದೇವ. ಮಹಾರುದ್ರ ದೀರ್ಘಾಯು ಶಬ್ದ ಕೊಟ್ಟು ಕಾಪಾಡು ಪರಮೇಶ್ವರ. ದೇವರು ಒಳ್ಳೇದು ಮಾಡಲಿ ತಾಯಿ. ವೀರಭದ್ರ ಸ್ವಾಮಿ ವಿದ್ಯಾಬುದ್ಧಿ ಕೊಟ್ಟು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡು ಮಹಾರುದ್ರ ಗುರುವೇ ಮಹಾದೇವ. ಮುತ್ತೈದ ಮಹಾರುದ್ರ ದೀರ್ಘಾಯು ಶಬ್ದ ಕೊಟ್ಟು ಕಾಪಾಡು ಪರಮೇಶ್ವರ ಗುರುವೇ ಮಹಾದೇವ. ಮಹಾರುದ್ರ ಆಯ್ತು ತಾಯಿ, ಆಯ್ತು ತಾಯಿ.
ಆಯ್ತ್ರ ಹಬ್ಬ?
ಬರ್ತೇ ತಾಯಿ.
ಹಾಂ ಆಯ್ತು.
ಮಹಾರುದ್ರ ಗುರುವೇ ಮಹಾದೇವ.
ಇವರೆಲ್ಲ ಹೋದ್ಮೇಲೆ ಸ್ವಲ್ಪ ತಿಂಡಿ ತಿಂದು ಆಮೇಲೆ ರೆಸ್ಟ್ ಮಾಡಿದೆ. ಸೊ ಇದು ಬಂದು ನನ್ನ ಹೊಸ ಡ್ರೆಸ್ಸು ಡಿಮಾರ್ಟಲ್ಲಿ ತೊಗೊಂಡಿದ್ನಲ್ಲ, ಅದು ತೋರಿಸಿದ್ದೀನಿ ನಿಮ್ಗೆ ಆಲ್ರೆಡಿ. ಸೊ ಸಂಜೆ ಆಗಿರೋದ್ರಿಂದ ಸಂಜೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ನನ್ನ ಮಗಳಿಗೆ ಫಲ ಹಿರಿಯೋದಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ.
ಈಗೆಲ್ಲ ರೆಡಿ ಮಾಡಿದ್ದೀನಿ. ಆರತಿದೊಂದು ಇಡಬೇಕಷ್ಟೇ, ತುಪ್ಪದ ಆರತಿದು. ಸೊ ಇವಾಗ ಇವಾಗ ದೀಪಗಳೆಲ್ಲ ಹಚ್ಬಿಟ್ಟು ನಾನು ರೆಡಿಯಾಗಿ ಬರ್ತೀನಿ. ಬನ್ನಿ ದೀಪ ಹಚ್ಚೋಣ.
ಇಲ್ಲಿ ಹಚ್ಚಿದ್ದು ಬಂದು ಸೂರ್ಯನಲ್ಲಿ ಪೂಜೆ ಮಾಡಿದ್ದೀನಿ, ಅದು ಹಚ್ಚಿದ್ದೆ. ಸೊ ಅದಕ್ಕೆಲ್ಲ ತರ್ಪಣ ಬಿಡಬೇಕಲ್ಲ. ಇವಾಗಲೂ ಒಂದ್ಸತಿ ಸೂರ್ಯ ಪಥ ಚೇಂಜ್ ಮಾಡ್ತಾನೆ, ಜೊತೆಗೆ ರಥಸಪ್ತಮಿಲಿ ಕೂಡ ಸೂರ್ಯ ಪಥ ಚೇಂಜ್ ಮಾಡ್ತಾನೆ. ಸೊ ಪೂಜೆ ಮಾಡೋಣ,
ಅಮ್ಮ ಏನು
ಪೂಜೆ ಮಾಡೋಣ ಬಾ.
ಕೂತಿರ್ತೀವಿ, ಫೋಟೋ ಮಾಡು.
ಹಾಯ್, ಕೂತ್ಕೊಳ್ಳಿ
ಹಾಯ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಎಲ್ಲ ಚೇರ್ಸ್ಗಳಿದಾವೆ.
ಅಯ್ಯೋ, ಅಲ್ಲೋಗು.
ಮನ್ವಿ ನೀನು ಬಾ ಇಲ್ಲಿ, ನಿಮ್ಮ ಅಕ್ಕ ಇಲ್ಲಿ ನಡೀಲಿ. ಗಣಿಕ ಹಾಯ್, ಇಲ್ಲಿ ಕೂತ್ಕೋ ಬಾ. ಹ್ಞೂ ರೈಟ್ ಲೆಗ್ ಬಲ್ಗಲ್ಲಿ ಇಡು, ಇದ್ರ ಮೇಲೆ ಇಡು, ಇದ್ರ ಇದ್ರ ಮೇಲೆ ಇಡು, ಇದ್ರ ಮೇಲೆ ಇಡು. ಹಾಂ, ಈ ಕಡೆ ಬಾ, ಹಾಕಲ್ಲಿ ಇಡು, ಕೂತ್ಕೋ. ಚಕ್ರ ಮುಖ ಚಿಕ್ಲ ಮುಖ ಹಾಕೋ, ಅದ್ರ ಮೇಲೆ ಕೂತ್ಕೋ. ಹಿಂದೆ ಕೂತ್ಕೋ, ಹಿಂದೆ ಕೂತ್ಕೋ. ಹ್ಞೂ ನೋಡ್ಕೊಳ್ರಿ ಎಲ್ಲಾರು. ಫಸ್ಟು ಕುಂಕುಮ, ಆಮೇಲೆ ಒಂಚೂರು ಅರಿಶಿನ ಹಚ್ಚಿ ಇದನ್ನ ಕಣ್ಗೊತ್ಕೋ, ಹಿಂಗೆ ಇಟ್ಕೋ ನೋಡಿ, ಹಿಂಗೆ ಇಟ್ಕೊಂಡು ಹಿಂಗೆ ಕಣ್ಗೊ, ಎಡಕೈ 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 ಇಟ್ಕೊ, ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಹಿಂಗೆ ಕಣ್ಗೊತ್ಕೋಬೇಕಾಯ್ತಾ? ಹಾಂ, ಅಲ್ಲೊಂದು ಕಾಯಿನ್ ಇದೆ ಹಾಕೋ. ಇಲ್ಲಿ
ಮಲ್ಲಿಕಾ.
ಎರಡು ಎರಡು ಪೀಸ್ ಮೂರು ಪೀಸ್ ಹಾಕು. ಏನ ಹ್ಞೂ go, only one one member. ಹಾಂ, ಇಲ್ಲಿ ಬಿಡವ, ಅಲ್ಲಿಡು. ಎದ್ದು ನಿಂತ್ಕೊಂಡು ನಿಂತ್ಕೊಂಡು ಹಾಕು ನೀನು. ಹ್ಞೂ, ನಿಂತ್ಕೊ ನಿಂತ್ಕೊ ನಿಂತ್ಕೊ.
ಎತ್ತು ತಲೆ ಮೇಲೆ. ಅಲ್ಲಿ ನಾಲ್ಕು
ಆರತಿ ಬೆಳಗುರಿ ಅನ್ನಪೂರ್ಣೆಗೆ, ಆರತಿ ಬೆಳಗಿರಿ ಆದಿಶಕ್ತಿಗೆ, ಆರತಿ ಬೆಳಗಿರಿ ಲೋಕ ಮಾತೆಗೆ, ಆರತಿ ಬೆಳಗಿರಿ ಅನ್ನದಾತೆಗೆ ಆರತಿ ಬೆಳಗುವ, ಬಾಳಿಗೆ ಬೆಳಕನು ಬೇಡುವ, ಶ್ರೀ ಶಕ್ತಿ ರೂಪಿಗೆ ತ್ರಿಭಕ್ತಿ ಆರತಿ, ತ್ರಿಗಣನ್ಮಾತೆಗೆ ತುಪ್ಪದಾರತಿ, ಸೌಭಾಗ್ಯ ವರದೆಗೆ ಲಕ್ಷ ಆರತಿ, ಸೌಭಾಗ್ಯ ವರದೆಗೆ ಲಕ್ಷ ಆರತಿ, ಹೊನ್ನವಲ್ಲಿಗೆ ಹೊಂಬಣ್ಣದಾರತಿ. ಅಷ್ಟೇ. ಹ್ಮ್ ಬಾಯ್.
ಬರ್ಬೇಕಾ?
ಇಟ್ಕೊ. ಹಾಂ, ವರ್ಷನ್ ಕೊಡು. Thank you ಬಂದಿದ್ದಕ್ಕೆ. ಏಯ್
ಏಯ್ ಬಾ ಬರ್ಬೇಕಾ ನೀನು?
ಇವಂಗೆ ಕೊಡು.
ಪಲ್ಲಿಗೆ
ಪಲ್ಲಿ ಕೊಡು.
ಆಂಟಿ ಮನ್ವಿಗೂ ಕಳಿಸ್ತೀರ ಈ ರೋಡೋಗೆ
ನಾವು ಇವಾಗ ಇದಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕಲ್ಲ, ನಮ್ಮ ಅಜ್ಜಿ ಮನೆಗೆ.
ದೇವಸ್ಥಾನಕ್ಕೆ.
ನಮ್ಮ ಅಜ್ಜಿ ಮನೆಗೆ.
ಐಶಪ್ಪ ಐಶಪ್ಪ.
ಯಮ್ಮ ಹೋಯ್ತೆಲ್ಲರೂ. ಏಯ್, ಇವಳು ಯಾಕ ಅಗ್ಲಗ್ಲ ಹೋಗ್ತಾಳೆ? ವೇಟ್ ಮಿನಿಟ್, ಅವಳು ಬರ್ಲಿಲ್ಲ. ಹರಿಪ್ರಿಯಾ ಕೊಡು, ಹರಿಪ್ರಿಯಾ ಕೊಡು. Thank you ಅನ್ನು. Thank you ಹೇಳು. Thank you ಬಂದಿದ್ದಕ್ಕೆ. happy sankranthi ಹೇಳು. ಹಾ, ಹಾ, ವರ್ಣಿಕಾ ಕೊಡು.
Thank you.
happy sankranthi ಹೇಳು.
Happy Sankranti. Same to you. Thank you.
ನಾನು ಕೂಡ ಎಲ್ಲರಿಗೂ ಕುಂಕುಮ ಎಲ್ಲ ಇಟ್ಬಿಟ್ಟು ಅಕ್ಷತೆ ಎಲ್ಲ ಹಾಕಿ ಹೂವೆಲ್ಲ ಕೊಟ್ಟೆ ಫ್ರೆಂಡ್ಸ್, ಅವಳಿಗೆ ಕೊಡೋಕ್ಕೆ ಬರಲ್ಲ ಅಂತ. ಇಲ್ಲೊಂದು ನಾಲ್ಕು ಮನೆಗೆ ಹೋಗೋದಿದೆ, ಅದಕ್ಕೆ ಹೋಗ್ತಾ ಇದ್ದೀವಿ.
ಎಲ್ಲೊಂದು ಅವಳು ನನ್ನ ಮಗಳು ಕರ್ಕೊಬರು.
ನಮ್ಮ ಮನೆ ಪಕ್ಕದ ಮನೆ, ಫಸ್ಟ್ ಮನೆ.
ಸರಿ ತಗೊಳ್ಳಿ.
ಹರಿಪ್ರಿಯಾ ಕುತ್ಕೋ ಇಲ್ಲಿ, ಕುತ್ಕೋ ಮನ್ವಿ. ನನ್ ಬೇಡ ಬೇಡ, ನನ್ನ ಮಗಳಿಗೆ ಕೊಟ್ಬಿಟ್ಟು.
ಕುಂಕುಮ ನಾನು ಕೊಡ್ತೀನಲ್ಲ. ನಾನೇ ಹೇಳಿ. ಏ ಅಳಿಯ ತಂದಿದ್ದಾರೆ. Thank you. Happy Sankranti ಅಳಿಯ. Thank you. Thank you.
ನನ್ನ ಮಗಳು ಕೊಟ್ಟಿದ್ದೀರಾ, ಸಾಕು.
Happy Sankranti ಅಳಿಯ.
ಇವಾಗ ನಮ್ಮ ಮನೆ ಮೇಲ್ಗಡೆ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಕಿಡ್ಸು ವಿತ್ ಕಿಡ್ಸ್ ಹೋಗ್ತಾ ಇದ್ದೀವಿ.
ಕುತ್ಕೋ. ನೀ ಅಲ್ಲಿ ಕುತ್ಕೋ ವರ್ಣಿಕಾ.
Happy Sankranti.
ಏ ಕೂತ್ಕೊಳ್ರಿ ಇಲ್ಲಿ. ಹರಿಪ್ರಿಯ ಅಲ್ಲಿ ಕೂತ್ಕೋ,
ಎಷ್ಟು ನೀವೇನು ಊಟಕ್ಕೆ ಬಂದಿದ್ದೀರಾ ಇಲ್ಲಿ? ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡಕ್ಕೆ.
ನೀನು ಅಲ್ಲಿ ಕೂತ್ಕೋ ಹೋಗು. Manika, go and sit there. ಇವಳು ನೋಡು, ನೀನು ಫಸ್ಟ್ ಹೋಗಲ್ಲಿಗೆ.
ಡ್ಯಾನ್ಸ್ ಡ್ರೆಸ್ ಚೆನ್ನಾಗಿ ಹೇಳೋದು, ಡ್ಯಾನ್ಸ್ ಅಂದ್ರೆ happy Sankranti to everyone.
ಬನ್ನಿ ಬಾ, ವಿಡಿಯೋಗೋಸ್ಕರ. ವಾಪಸ್ ಎಲ್ಲ ಕೂತ್ಕೊಳ್ಳಿ.
ವಾಪಸ್ ವಾಪಸ್
ಮತ್ತೆ ನನ್ನ ಬದಲು ನನ್ನ ಮಗಳಿಗೆ ಕೊಟ್ಬಿಡಿ.
ಈ ಬಾಳೆಹಣ್ಣು ತಂದು
ಅಯ್ಯೋ,
ಅವ್ರಿಗೆ ಇಟ್ಕೊಳಕ್ ಬರಲ್ಲ, ನೀನೇ ಇಟ್ಬಿಡು.
ಬರೀ ನೀನೇ ಇಟ್ಬಿಡು, ಅವರೆಲ್ಲ ಸಣ್ಣವರು.
ಇಡು ಅದೇ ಅಲ್ಲಿ ಇಕ್ಕೋ ಅದ್ಯ.
ಲೈಟ್ ಹಾಕಿ.
Jankar, keep quiet, say thanks.
ಇದು ಬಾ ಇದು
ಇಲ್ಲ, ಅದು ಬರೇ ಪ್ಯಾಕೆಟ್ಸೇ ಕೊಡು, ಏನು ಪರವಾಗಿಲ್ಲ.
ನಿಮ್ಮಲ್ಲಿ ಬಾಳೆಹಣ್ಣು
ಹಿಂಗ್ ನೋಡು, ಈ ಕಡೆ ನೋಡು ಮೇಲೆ. ಹಾ, ಹಂಗೆ.
ಬಾ. ಹ್ಞೂ, ಇಲ್ಲ ಅಲ್ಲಿ ಏನು ನೀವಂತೂ ದೊಡ್ಡವರಾಗ್ಬಿಟ್ರಿ, ಬರಲ್ಲ ಏನಿಲ್ಲ, ನಾವೇ ಬರ್ಬೇಕು ಹುಡ್ಕೊಂಡು. ಹಾಂ, ಹಾಯ್.
ಕುತ್ಕೊಳಕ್ ಬಂದ್ಯಾ, ಮ್ಯಾಮ್ ಕೊಡಕ್ ಬಂದ್ಯಾ?
ಏ ಚಳಿ ನೀರನ್ನ ಆನ್ ಮಾಡ್ಬೇಡ್ರಿ, ನಾ ಡ್ರೆಸ್ ಬೇರೆ ಹಾಕೊಂಡಿಲ್ಲ.
ಅದು ನ್ಯಾಚುರಲ್ ಆಗಿದ್ರೇನೆ ಚೆನ್ನಾಗ್ ಅನ್ಸೋದು. ಇವಾಗ ನಾವು ಯಾರ ಮನೆಗೆ ಬಂದಿದ್ದೀವಿ?
ಸಾವಿತ್ರಿ ಮ್ಯಾಮ್ ಮನೆ.
ಹಾಂ,
ಸಾವಿತ್ರಿ ಮ್ಯಾಮ್ ಮನೆ.
ಸಾವಿತ್ರಿ ಮ್ಯಾಮ ನಿಮ್ಮ ಮಿಸ್ ಅವರು. ಕಾಲಲ್ಲಿ ನಡ್ಸ್ಬಾರ್ದು, ಕಾಲಲ್ಲಿ ನಡ್ಸ್ಬಾರ್ದು. ಅಲ್ಲ ಬರ್ತಾರೆ, ಬಾ ಬಾ ಬರ್ತಾರೆ, ನೋಡ್ಕೊಂಡಿರ್ತಾರೆ ಇವಾಗ. ನಾಳೆ ಕಡ್ಡೀಲಿ ಹೊಡಿತಾರೆ, ನೋಡಬಾರ್ದು ಬಾ. ಏನ್ ಮಾಡ್ತಾ ಇದ್ದೀನ
ಅಡ್ಗೆ ಮನೆ ಕ್ಲೀನ್ ಇಲ್ಲ ಬಿಡ್ರಿ, ಅದು ನೋಡ್ರಿ ಇಲ್ಲಿ ಹೆಂಗ್ ಮಾಡ್ಕೊಂಡಿದೀನಿ ಅದೇ ನೋಡಿ.
ಅಲ್ಲ ಇವಳು. ನಾವೆಲ್ಲ ಗೆಣಸು ಎಲ್ಲ ಬೇಯಿಸಿದೀವಿ.
ಮಲಗ್ಬಿಟ್ಟಿದ್ದೆ ನಾನು.
ಇದು ಹೊಸಾದು ಇಟ್ಟಿದ್ದೀರಾ ಕಾಯಿ ಇವಾಗ?
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಇದು ಇದು ಬಂದಿಲ್ವಲ್ಲ
ಹ್ಞೂ ಹೊಸದಿಟ್ಟಿರೋದು ಅದು.
ಈ ಮನೆಗೆ ಬಂದಾಗಿಂದ.
ಹ್ಞೂ ಗಿಡ ಇತ್ತು, ಆಯಮಟ್ಟಿ ಕೊಟ್ಬಿಟ್ಟೆ.
ಹೌದಾ? ಅವ್ರು ಎಲ್ಲ ಹಾಕಂತಾರಂತೆ.
ಅವ್ರ ತೋಟದಾಗ ಹಾಕೊಂಡ್ರು.
ಹೌದಾ? ತೋಟ ಇದೆಯಾ ಅವ್ರದ್ದು?
ಎಷ್ಟು ಬಂದೈತೆ ಕಮೆಂಟ್ ಗಿಮೆಂಟ್ ಏನಂತ
ಅದಾದ್ಮೇಲೆ ಯಾ ನಾಲ್ಕೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹ್ಞೂ, ನಮ್ಗೇನು ಬೇಡ. Thank you. Happy Sankranti. Thank you.
Bye
ಬಾಯ್. ಓಲೆ ಚೆನ್ನಾಗಿದೆ, ಸೂಪರ್ ಆಗಿದೆ ಓಲೆ.
<laughs> ಬರೋಣ.
ಹಾ ಬಾಯ್ ಬಾಯ್ ಮಾ.
ಬಾಯ್.
ಮನೆಗೂ ಕೊಟ್ಕೊಂಡು ವಾಪಸ್ಸು ಬರ್ತಾ ಇದೀವಿ ನಮ್ಮ ಮನೆಗೆ.
ತಿನ್ನಮ್ಮ.
ಇವಾಗ ನಮ್ಮ ಅಜ್ಜಿ ಮನೆ ಜಯಂಕಾರು
ರೋಡಾಗಿದ್ದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಬಂದ್ರ.
ಎಲ್ಲ ಅಕ್ಕ ಅಕ್ಕ ನಡ್ಕೊಂಬಂದೆ ಅರ್ಧ ದಾರಿಗೆ ನಮ್ಮ ಅಪ್ಪ ಬಂದರು.
ಬಂದ್ರಾ?
ಹ್ಞೂ.
ಇದ್ ನೀನೇ ಸ್ಟಿಚ್ ಮಾಡಿರೋದ?
ಇದಾ ಇದಾ ಇಲ್ಲ, ಹೊಲ್ಸಿರೋದು.
ಅಲ್ಲ, ಅದು ಎಲ್ಲಿ?
ನಮ್ಮಮ್ಮ ಹೊಲ್ಸ್ಕೊಡ್ತಪ್ಪ. ಅವಾಗ ಹಳೇದಾಗೈತೆ ಬಿಟ್ಟಿದ್ದು, ಆಗ್ಲೇ ಎರಡು ವರ್ಷದ್ದೇನೋ. ಅವಾಗ ಹಾಕ್ತಿರ್ಲಿಲ್ಲ, ಈಗ ಹಾಕಿದ್ದೀನಿ. ಜಂಕರ್ ಅಂತೀನಿ ಇಲ್ಲ ನೋಡು. ನಮ್ಮ ಅಜ್ಜಿ ನಾನು ಎತ್ಕೊಂಡು ಹೋಗ್ತೀನಿ. ಇಲ್ಲ, ಎತ್ಕೊಂಡು ಹೋಗ್ತೀನಿ ನಾನು ನಮ್ಮ ಅಜ್ಜಿನ ಗೊಂಬೆ ತರ ಎತ್ಕೊಂಡು ಹೋಗ್ತೀನಿ.
ಇಲ್ಲ, ನಮ್ಮ ಅಜ್ಜಿ ಏನಪ್ಪ?
ಇಲ್ಲ, ನೀನ್ ಬಂದ್ಬಿಡಿ ಕಡಿಕೆ.
ಇಲ್ಲ ಬಿಡಪ್ಪ.
ಏ ಇಲ್ಲ ನೀನ್ ಬಂದ್ಬಿಡು, ಇಲ್ಲ ನೀನ್ ಬಂದ್ಬಿಡು, ಈ ಕಡೆ ಬಂದ್ಬಿಡು. ಇಲ್ಲ ಇಲ್ಲ
ನಮ್ಮಜ್ಜಿ ಪುಟ್ಟ ಕೊಡಕ್ ಹೋಗಲ್ಲ ಅಜ್ಜಿ.
ಬಾಗ್ಲಲ್ಲೆಲ್ಲ ಕೂತಿದ್ದಾರೆ. ಈಗಿನ ಬಂದು ಮಣ್ಣೆಲ್ಲ ಆಯ್ತಂತೆ, ಮೂರ್ ಗಂಟೆಗೆ ಏನೋ ತಗೊಂಡೋಗಿದಾರಂತೆ.
ಮಣ್ಣಾಯ್ತು ಅಂತ.
ಮಾಡ್ತಾರೆ. ಹ್ಯಾಪಿ ಸಂಕ್ರಾಂತಿ.
ಸಂಕ್ರಾಂತಿ.
ಏನು ಇದಾಕ್ಸ್ಕೊಂಡ್ಬಿಟ್ಟಿದ್ದೀರಾ?
ಪಾರ್ಟಿಗಳು ಬರ್ತಾರೆ. ಗಾಡಿ ಇವತ್ತು ಮಾತ್ರನೇ ಎಲ್ಲ ಆಗಿರ್ಬೇಕು, ನೆನಪಿರ್ಲಿ.
ಹೌದಾ?
ಅಲ್ಲಿ ಕೊಡು, ನಾನೇ ಅಲ್ಲಿ ಕೊಡು ಅಕ್ಕಂಗೆ.
ಓ ಭುವನ್, ಭುವನ ಏನ್ ಫುಲ್ಲು ದೇವ್ರನ್ನ ಕಲಿತಾ ಇದ್ಯಾ? ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ.
ಗುರ್ತೇ ಸಿಕ್ಲಿಲ್ಲ.
ಕಟಿಂಗ್ ಮಾಡಿಸ್ಕೊಂಡ್ಬಿಟ್ಟಿದ್ರಲ್ಲ, ಎಲ್ಲಿ ಶೋಭಾ ಆಂಟಿ?
ನಾನು ಯಾರು ಅನ್ಕೊಂಡೆ.
ಶೋಭಾ ಆಂಟಿ, ಹ್ಯಾಪಿ ಸಂಕ್ರಾಂತಿ. ಆಯ್ತು, ನಿಮ್ ಮಗುಂಗೂ ಹೇಳ್ಬಿಡಿ, ಇಲ್ಲಿಂದ ತಿಳಿಸಿ ನಾನು ಹೇಳ್ದೆ ಅಂತ.
ಎಲ್ಲ ಏಳು ತಾಯ್ಬಿಟ್ಟ ನಡುವೆ.
ಬಂದವನ? ಹಾ, ನನ್ ಮಗ. ಕೊಡು ಅಲ್ಲಿ, ಹಿಂಗ್ ಬಾ.
ಅಯ್ಯೋ.
ಇಷ್ಟವರೆಗೂ ಕಿರ್ಚ್ತಾ ಇರ್ತಿದ್ಲು.
ಗೊಂಬೆ ಇಲ್ಲ, ಎಲ್ಲ ಗೊಂಬೆ ಬಿಟ್ಟಾಕ್ಬಿಡ.
ಪ್ಲೇಟ್ ತಗೋ. ಹೇಳ.
ಕಾಯಿ ಕೈ ಇನ್ ಸ್ವಲ್ಪ ದೂರ ಹೋಗೋ.
ಬಾ ಈ ಕಡೆ ಬಾ.
ಲೇ, ಆಫ್ ಮಾಡ್ಬೇಕು.
ಹ್ಯಾಪಿ ಸಂಕ್ರಾಂತಿ ಹೇಳು. ಹೇಳು.
ನೀನ್ ಹೇಳ್ದ?